ನಮಸ್ಕಾರ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ನಮ್ಮ ವಿಚಾರದಲ್ಲಿ ಈ ಒಂದು ಕಿಚನ್ ಅಡಿಗೆ ಕೋಣೆ ಅತಿ ಅತಿ ಪ್ರಾಮುಖ್ಯತೆಯನ್ನ ಪಡೆದಿರೋದು ಯಾವುದು ಅಂತಂದ್ರೆ ಅಡಿಗೆ ಕೋಣೆ. ಇದು ನಮ್ಮ ನಮ್ಮ ಭಾರತ ದೇಶದಲ್ಲಿ, ಅದ್ರಲ್ಲೂ ನಮ್ಮ ಕರ್ನಾಟಕ, ಅದ್ರಲ್ಲೂ ನಮ್ಮ ಬೆಂಗಳೂರು ಹೆಂಗಸರಿಗೆ ಫಸ್ಟ್ ಕಿಚನ್ ಯಾವ್ದು ಹೆಂಗಾದ್ರೂ ಹಾಳಾಗೋಗ್ಲಿ, ನಮ್ಮ ಕಿಚನ್ ಮಾತ್ರ ಚೆನ್ನಾಗಿರ್ಬೇಕು, ವಿಶಾಲವಾಗಿರ್ಬೇಕು ಅನ್ನುವಂಥ ಮನಸ್ಥಿತಿಗಳು ಜಾಸ್ತಿ ಇದೆ. ಸೊ ಇದನ್ನ ಈ ನಾನು ಸೊ ಕೆಲವು ನಮ್ಮ ಗುರುಗಳ ಹತ್ರ, ನಮ್ಮ ವೀರಯ್ಯ ಗುರುಗಳ ಹತ್ರ, ನಮ್ಮ ಗುಳ್ಳಾರೆಡ್ಡಿ ಗುರುಗಳು ಇವ್ರ ಹತ್ರ ಎಲ್ಲ ನಾನು ಡಿಸ್ಕಸ್ ಮಾಡಿ, ಓಕೆ, ಕೆಲವೊಂದು ವಿಚಾರಗಳು ಇರಬಹುದಾ ಅನ್ನುವಂತ ವಿಚಾರನ ನಾನು ಮಾತನಾಡಿ ಅವ್ರ ಹತ್ರ ಗ್ರೀನ್ ಸಿಗ್ನಲ್ ಬಂದ ಮೇಲೆನೆ ಕಿಚನ್ ಅದು ವಿಡಿಯೋ ಮಾಡ್ತಾ ಇರೋದು. ನಮ್ಮ ಗುರುಗಳ ಹತ್ರ ಪರ್ಮಿಷನ್ ತಗೊಂಡಿದ್ದೀನಿ, ನಮ್ಮ ಗುಳ್ಳಾರೆಡ್ಡಿ ಗುರುಗಳು ಮತ್ತೆ ವೀರಯ್ಯ ಗುರುಗಳ ಹತ್ರ ಪರ್ಮಿಷನ್ ತಗೊಂಡೆ. ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ ಇದ್ರ ಬಗ್ಗೆ. ತುಂಬಾ ಜನ ಈ ತರ ಮಾಡ್ತಾ ಇದ್ದಾರೆ ಹೇಗೆ ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ. ನೆಗೆಟಿವ್ ಕಮೆಂಟ್ಸ್ ಯಾವ ರೀತಿ ಬರ್ತಾ ಇದೆ ಗೊತ್ತಾ, ಬೇರೆಯವರೆಲ್ಲ ನಾವು ಹೇಳ್ತಾ ಇದ್ದಾರೆ ಸಮಾಜಕ್ಕೆ, ಅಗ್ನಿಮೂಲೆಯಲ್ಲಿ ಕಿಚನ್ನೇ ಇರಬಾರ್ದು ಅಂತ ಹೇಳ್ತಾರೆ. ಇದು ಬೆಂಕಿ ತತ್ವ, ಇದು ಆ ಬೆಂಕಿ ಇರಬಾರ್ದು ಅಂತ ಹೇಳ್ತಾರೆ.
ಹೌದು ಗುರು, ಅಗ್ನಿಮೂಲ ಬೆಂಕಿ.
ವಾಯುಮೂಲೆಯಲ್ಲಿ ಇರ್ಬೇಕು. ನಾವು ನೋಡಿ ಸೆಕೆಂಡ್ ಆಪ್ಷನ್ ವಾಯುಮೂಲೆಯಲ್ಲಿ ಇಡ್ತೀವಿ, ನಾನು ಇಲ್ಲ ಅಂತಿಲ್ಲ. ಏನಕ್ಕೆ ಇಡ್ತೀವಿ ಅಂತಂದ್ರೆ, ಈ ದಕ್ಷಿಣದಲ್ಲಿ ರೋಡ್ ಇದ್ದು ಚಿಕ್ಕ ಚಿಕ್ಕ ಸೈಟ್ಗಳಿದ್ದಾಗ ದಕ್ಷಿಣ ಆಗ್ನೇಯದಲ್ಲಿ ಎಂಟ್ರಿ ಮಾಡ್ತಾರೆ ನೋಡಿ, ಆಗ ಇಲ್ಲಿ ಕಿಚನ್ ಇಡಕ್ ಆಗಲ್ಲ.
ಹೌದು ಗುರು,
ಓಕೆ, ಎಂಟ್ರಿ ಮಾಡ್ಬಿಟ್ರೆ ಪೂರ್ವದಲ್ಲಿ ಬಂದ್ಬಿಡ್ತದೆ. ಅದಕ್ಕೋಸ್ಕರ ಇಲ್ಲಿ ಇಡಕ್ಕೆ ಆಗೋದಿಲ್ಲ ಅನ್ನೋ ಒಂದೇ ಒಂದೇ ಗತಿ ಇಲ್ಲ ಅನ್ನೋ ಒಂದು ಚಾನ್ಸ್ ಇದ್ದಾಗ ಮಾತ್ರ ವಾಯುಮೂಲೆಯಲ್ಲಿ ಇಡ್ತೀವಿ. ಅರ್ಥವಾಯ್ತಲ್ಲ?
ಸರಿ.
ಯಾರು ವಾಯುಮೂಲೆಯಲ್ಲಿ ಏನು ಅಡಿಗೆ ಕೋಣೆ ಇರ್ತದೋ ಆ ಮನೆಗೆ ನೆಂಟರು ಜಾಸ್ತಿ ಅಂತಾರೆ,
ಯಾವಾಗ್ಲೂ ಒಲೆ ಉರಿಯುತ್ತದೆ,
ಉರಿತಾನೆ ಇರ್ತದೆ. ಅದಕ್ಕೆ ಶಿವಕುಮಾರ ಸ್ವಾಮೀಜಿಗಳು ಎಲ್ಲೇ ಸಿದ್ಧಗಂಗೆ ಮಠ ನೋಡಿ, ಆವತ್ತು ಯಾವತ್ತೋ ಸುಮಾರು ಸಾವಿರ ಹತ್ತಾರು ವರ್ಷಗಳಿಂದ ಹಾಕಿರೋ ಬೆಂಕಿ ಇದುವರೆಗೂ ಇನ್ನು ಇದಾಗಿಲ್ಲ.
ಹಾ ಹಾ
ಓಕೆ, ಹೋಟ್ಲಲ್ಲೇ ಕೂಡ ವಾಯುಮೂಲೆಯಲ್ಲಿ ಇರೋ ಏನೋ ಅಡ್ಗೆ ಕೋಣೆ ಏನಿದೆ ಹೋಟ್ಲಲ್ಲಿ ನೋಡಿ, ಟೇಸ್ಟ್ ಜಾಸ್ತಿ, ಮತ್ತೆ ಆ ನೆಂಟರು ಜಾಸ್ತಿ, ತಿನ್ನೋರು ಜಾಸ್ತಿ ಹೌದು.
ಹೌದು ಗುರು, ಹೋಟ್ಲಲ್ಲೇ.
ಅದಕ್ಕೋಸ್ಕರ ಈ ಕಿಚನ್ ವಿಚಾರದಲ್ಲಿ ಕೆಲವೊಂದು ವಿಚಾರ ನಿಮ್ಗೆ ತೋರ್ಸ್ಕೊಡ್ತೀನಿ, ಬನ್ರಿ ಬನ್ನಿ. ಸಿ, ಇದು ನಮಗೆ ಕಿಚನ್ಗೆ ಪಶ್ಚಿಮ ವಾಯುವ್ಯ ಎಂಟ್ರಿ, ಉಚ್ಚ ಸ್ಥಾನದಲ್ಲಿ ಎಂಟ್ರಿ ಮಾಡ್ತಾ ಇದ್ದೀವಿ. ಈ ಬಿಲ್ಡಿಂಗ್ಗೆ ದಕ್ಷಿಣ ಆಗ್ನೇಯದಲ್ಲಿ ಒಂದು ಬಾಗಿಲನ್ನ ಕೊಟ್ಟಿದ್ದೇನೆ. ದಕ್ಷಿಣ ಆಗ್ನೇಯ ಇದು ನಮಗೆ ಒಂದು ಉಚ್ಚ ಸ್ಥಾನದಲ್ಲಿ ಕೊಟ್ಟಿದ್ದೇನೆ. ಬಟ್ ಇವ್ರಿಗೂ ಆಗುತ್ತೆ, ಬಟ್ ಇಡೀ ಬಿಲ್ಡಿಂಗಿಗೆ ನಮಗೆ ಲೆಕ್ಕ ಬೇಕು, ಒಂದೊಂದು ರೂಮ್ ರೂಮ್ಗೂ ಲೆಕ್ಕ ಬರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಸಿ, ಇದು ಈ ರೂಮ್ಗೆ ಈ ರೂಮ್ಗೆ ಇದು ವಾಯುಮೂಲೆ. ಓಕೆ, ಇದು ವಾಯುಮೂಲೆ. ನೆಕ್ಸ್ಟ್ ಇದಾದ್ಮೇಲೆ ಇದು ಈಶಾನ್ಯ ಮೂಲೆ, ಇದು ಅಗ್ನಿ ಮೂಲೆ, ಇದು ನೈಋತ್ಯ ಮೂಲೆ. ಕ್ಲಿಯರ್? ಈಗ ಇದ್ರಲ್ಲಿ ನಾನೇನ್ ಮಾಡಿದ್ದೀನಿ, ವಾಯುವಲ್ಲಿ ನೀರು ಹೋಗ್ಬೋದು ಅಲ್ವಾ, ಕೈ ತೊಳೆಯೋ ನೀರೆಲ್ಲ ಹೋಗ್ಬೋದಲ್ವಾ?
ಹೌದು, Hand wash.
C ಕೊಟ್ಟಿದ್ದೀನಿ ನೋಡಿ, ಈಗ ಹ್ಯಾಂಡ್ ವಾಶ್ ಕೊಟ್ಟಿದ್ದೀನಿ.
ಹೌದು ಗುರು,
ಓಕೆ, ಇಲ್ಲೇ ಕೊಟ್ಟಿದ್ದೀನಿ ನೀರು, ರೈಟ್? ಈಗ ಈಶಾನ್ಯದಲ್ಲಿ ಪಾತ್ರೆ ತೊಳೆಯಕ್ಕೆ ಕೊಟ್ಟಿದ್ದೀನಿ, ಕ್ಲಿಯರಾ? ಈಗ ಇಲ್ಲೇ ಅಡಿಗೆ ಕೋಣೆಯನ್ನು ಕೊಟ್ಟಿದ್ದೀನಿ, ಅದೇ ಅಡಿಗೆ ಮಾಡೋಕೆ. ಓಕೆ, ಇದು ಚಿಮ್ನಿ ಬೇರೆ ಇದೆ, ಇದ್ರ ಕೆಳಗಡೆನೆ ಡಿಸ್ಟೆನ್ಸ್ ನೋಡಿ ಎಷ್ಟಿದೆ, ತುಂಬಾ ಲಾಂಗ್ ಡಿಸ್ಟೆನ್ಸ್ ಇದೆ.
ಹೌದು, ತುಂಬಾ ಲಾಂಗ್ ಇದೆ.
ಅಂದ್ರೆ ಇವರಿಬ್ರು ಕಮ್ಯುನಿಕೇಶನ್ ಯಾವಾಗಲೂ ಚೆನ್ನಾಗಿರುತ್ತೆ, ಗಂಡ ಹೆಂಡತಿ ಕಮ್ಯುನಿಕೇಶನ್. ಈ ಅಮ್ಮ ಯಾವಾಗಲೂ ಕೂಲ್ ಆಗಿರುತ್ತೆ. ಯಾಕೆ ಹೇಳಿ? ಯಾವಾಗ ಹತ್ರ ಇದ್ರ ಪಕ್ಕದಲ್ಲೇ ನೀರ್ ಪಕ್ಕದಲ್ಲೇ ಬೆಂಕಿ ಇರುತ್ತೆ, ಬೆಂಕಿ ಇದ್ರೆ ಏನಾಗುತ್ತೆ ಅಂದ್ರೆ ಇಬ್ಬರಲ್ಲಿ ಕಮ್ಯುನಿಕೇಶನ್ ಡಿಸ್ಟರ್ಬೆನ್ಸ್ ಇರುತ್ತೆ.
ಹಾ,
ಯಾರ ಯಾರ ಕಮ್ಯುನಿಕೇಶನ್ ಗೊತ್ತಾ? ಗಂಡ ಹೆಂಡತಿ ಕಮ್ಯುನಿಕೇಶನ್, ಯಜಮಾನ ಯಜಮಾನಿ ಕಮ್ಯುನಿಕೇಶನ್, ಇಬ್ರಲ್ಲಿನೂ ಡಿಸ್ಟರ್ಬೆನ್ಸ್ ಇರುತ್ತೆ.
ಹತ್ರ ಇದ್ರೆ.
ಹೌದು. ಮತ್ತೆ ಸೊಸೆ ಮಗ, ಅತ್ತೆ ಸೊಸೆ, ಇವೆಲ್ಲನೂ ಕಾರಣ ಆಗ್ತಾರೆ. ಯಾಕಂದ್ರೆ ಅಗ್ನಿಮೂಲೆಯಲ್ಲಿ ಬೆಂಕಿ, ಇಲ್ಲೇ ನೀರಿದ್ದಾಗ ಯಜಮಾನ ಗಂಡು ಮತ್ತೆ ಹೆಣ್ಣು ಅಂತ ಕರಿತೀವಿ. ಯಾಕೆ ಯಜಮಾನ ಯಜಮಾನಿಗೆ ಕೊಡ್ತೀವಿ ಅಂತಂದ್ರೆ ಈ ಅಗ್ನಿಮೂಲೆ ಬಂದು ಯಜಮಾನಿಗೆ ಸಂಬಂಧಪಟ್ಟಿರೋದು. ಈಗ ಅರ್ಥ ಆಯ್ತಲ್ಲ ಇಷ್ಟು.
ಗೊತ್ತಾಯ್ತು ಗುರು.
ಈಗ ಫ್ರಿಡ್ಜು ಬೇಕು ಅಂತ ಹೇಳ್ತಾರೆ, ಸಿ ಕೊಟ್ಟಿದ್ದೀವಿ. ಸೊ ಏನ್ ಬೇಕಾದ್ರೂ ಸ್ಟೋರ್ ಇವೆಲ್ಲ ಬಾಕ್ಸ್ಗಳೆಲ್ಲ ಕೊಟ್ಟಿದ್ದೀವಿ, ತುಂಬಾ ಚೆನ್ನಾಗಿದೆ. ಏನ್ ಬೇಕಾದ್ರೂ ಮಾಡ್ಕೋಬಹುದು, ತೊಂದರೆ ಏನಿಲ್ಲ, ಆರಾಮಾಗಿ. ಇದು ನಾನು ಎಲ್ಲರೂ ಪೂರ್ವ ಈಶಾನ್ಯ ಅಂತ ಕೊಡ್ತಿದ್ರಲ್ಲ ಕಾರ್ನರು, ನಾನು ಏನ್ ಮಾಡಿದ್ದೀನಿ, ಉತ್ತರ ಈಶಾನ್ಯ ಕೊಟ್ಟಿದ್ದೀನಿ.
ಹೌದು ಗುರುಗಳೇ, ಡೌಟ್ ಆಯ್ತು. ಎಲ್ಲ ಈಶಾನ್ಯ ಮೂಲೆಯಲ್ಲೇ ಇರುತ್ತೆ, ಅದು ಪೂರ್ವ ಈಶಾನ್ಯದಲ್ಲಿ ಇರುತ್ತೆ. ಅದು ನೀವು ಎರಡು ಡಬಲ್ ಇದೆ, ಆಮೇಲೆ ಮತ್ತೆ ಕರೆಕ್ಟ್ ಈ ಕಡೆಗೆ ಅಲ್ಲಿಗೆ ಇದೆ. ಈಗ ಈ ದಿಕ್ಕಿನಲ್ಲಿದೆ.
ಸಿ ಎಷ್ಟು ದೊಡ್ಡದಿದೆ ಇದು.
ಹೌದು, ಅಲ್ಲಿಗೆ ಉತ್ತರ ಉತ್ತರ ಈಶಾನ್ಯ ಬರ್ತದೆ.
ಯಾವ ಮೂಲೆ ಇದು? ಇದು ಯಾವ ಮೂಲೆ? ಈಶಾನ್ಯ ಬಂತ ಅಲ್ಲೇ.
ಹೌದು ಗುರು,
ಉತ್ತರ ಈಶಾನ್ಯ ಆಗ್ಲಿ, ಪೂರ್ವ ಈಶಾನ್ಯ ಆಗ್ಲಿ, ಓಕೆ, ಈಶಾನ್ಯ ತಾನೇ ಇದು.
ಹೌದು ಗುರುಗಳೇ,
ನಮಗೆ ಇವಾಗ ಡಿಸ್ಟೆನ್ಸ್ ಬಂತ ಇಲ್ಲಿ ತುಂಬಾ ಲಾಂಗ್ ಇದೆಯಲ್ಲ, ಇಲ್ಲಿ ಮುಂದೆ ನಮ್ಗೆ ನಿಮ್ಗೆ ಸಿಕ್ತು, ಕಾರ್ನರ್ ಸಿಕ್ತು.
ಹೌದು. ಲೆಂತ್ ತುಂಬಾ ಲಾಂಗ್ ಇದೆ, ಜಾಗ ಜಾಸ್ತಿ ಇದೆ ಗುರುಗಳೇ.
ಯಾಕೆಂದ್ರೆ ಇವರಲ್ಲಿ ಪಿತೃಗಳು ಅಂದ್ರೆ ಹಿರಿಯರಿಗೆ ಬಟ್ಟೆಗಳಿರ್ತಾರೆ. ಈ ಕಡೆ ಎಲ್ಲ ಏನಂತಂದ್ರೆ ಒಂದು ಮಡಕೆ ಇಟ್ಟು ಅದ್ರ ಮೇಲೆ ಏನೋ ಒಂದು ಪಿತೃಗಳಿಗೆ ಬಟ್ಟೆಗಳಿಟ್ಟು ಪೂಜೆ ಮಾಡ್ತಾರೆ. ತುಂಬಿದ ತುಂಬ ಕೊಡ, ಅದು ಮಡಕೆ, ಅದೇ ಮಣ್ಣಿನ ಮಡಕೆಯಲ್ಲಿ ನೀರು ತುಂಬಿ ಅದಕ್ಕೆ ಪೂಜೆ ಮಾಡ್ತಾರೆ ಇಲ್ಲಿ.
ಈಶಾನ್ಯದ.
ಅದಕ್ಕೆ ಜಾಗ ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಕಾರ್ನರ್ ಕೊಟ್ಟಿದ್ದೇವೆ, ರೈಟ್?
ಸರಿ ಗುರು.
ಸೊ ಇದು ಮತ್ತೆ ಇದೆಲ್ಲ ಮಾಮೂಲಿ ಇವರು ಅಡಿಗೆ ಮಾಡ್ಕೊಳ್ಳೋಕೆ ಅನುಕೂಲಗಳು, ಏನೇನ್ ಬೇಕಾ ಇಟ್ಕೋಬಹುದು. ಫ್ರಿಡ್ಜ್ ಇಟ್ಕೊಳ್ಳೋಕೆ ಅನುಕೂಲ ಇದೆ. ಮತ್ತೆ ಓವನ್ ಅಂತೆ, ಓವನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಎಲ್ಲಿ ಬೇಕಾದ್ರೂ ಇಟ್ಕೋಬಹುದು, ಏನ್ ತೊಂದ್ರೆ ಏನಿಲ್ಲ, ರೈಟ್? ಇದು ನೋಡಿ ಎಷ್ಟು ಇವ್ರೇನ್ ಹೇಳ್ತಂದ್ರೆ ನನಗಿನ್ನೊಂದು ಏನೋ ಪಾತ್ರೆ ತೊಳೆಯಕ್ ಬೇಕು ಅಂತ ಹೇಳಿದ್ರು.
ಹೌದು ಗುರುಗಳೇ, ಎರಡು ಭಾಗ ಇದೆ ಮತ್ತೆ ಲೆಂತ್ ಅಲ್ಲೂ ಇದೆ.
ಹಾ ಹೌದು, ಅವ್ರೇನ್ ಹೇಳ್ತಂದ್ರೆ ನಿಮ್ಗೆ ಅಲ್ಲಿ ತೊಳೆಯೋ ಬದಲು ಈ ಕಡೆ ತೊಳಿರಿ, ಈ ಕಡೆ ತೊಳಿರಿ, ಈ ಕಡೆ ತೊಳಿರಿ, ಈ ಕಡೆ ತೊಳಿರಿ ಅಂದ್ರೆ ದೊಡ್ಡದೇ ಕೊಟ್ಟಿದ್ದೀನಿ, ದೊಡ್ಡದೇ ಕೊಟ್ಟಿ ಇದ್ರಲ್ಲಿ ಅರ್ಧ ಅಲ್ಲಿರ್ಬೇಕು ಅಲ್ಲಿ ಇರ್ಬೇಕು ಅಂತಾರೆ.
ಹೌದು,
It is too wrong ಅದು. ಅದಕ್ಕೆ ನಾನೇ ಮಾಡಿದೆ, ಇಲ್ಲಿ ದೊಡ್ಡದಾಗೆ ಒಂದೇ ಸಿಂಕ್ ಅನ್ನ ಕೊಟ್ಟಿದ್ದೇನೆ.
ಯೂಸ್.
ಕಾರಣ ಇದೆ, ಆ ಕಡೆ ಹೋಗ್ಬಾರ್ದು ನೀರು.
ಹೌದು,
ಯಾವ ಕಡೆ? ಈ ಅಗ್ನಿ ಮೂಲೆಯಲ್ಲಿ ಇರುವಂತ ನೈಋತ್ಯ ಮೂಲೆಯಲ್ಲಿ ಇರ್ತಾರೆ. ಅಗ್ನಿ ಮೂಲೆಯಲ್ಲಿ ಇರುವಂತ ಕಿಚನ್ ಅಲ್ಲಿ ನೈಋತ್ಯ ಮೂಲೆ, ಇದು ಹೋಗ್ಬಾರ್ದು. ಯಾಕೆ ಗೊತ್ತಾ? ಯಾಕೆ ಹೇಳಿ? ಯಜಮಾನಿ ಅಥವಾ ಸೊಸೆ ಖರ್ಚಿಗೆ ದಾರಿ ತೋರಿಸ್ಕೊಡ್ತಾರೆ ಒಂದು.
ಅಂದ್ರೆ ಸಿಂಕು ಅಲ್ಲಿಟ್ಟದ್ರಿಂದ ಈ ತರ ನಾವು ತೊಂದರೆ ಆಗ್ತದೆ.
ಹೌದು. ಮತ್ತೆ ಯಜಮಾನ ಬರುವಂತಹ ಯಜಮಾನ ಓಕೆ ಏನೋ ಒಂದು ಬಂಡವಾಳ ಆಗ್ಬಿಡ್ತಾನೆ, ಅನ್ವಾಂಟೆಡ್ ಬಂಡವಾಳ, ಅದು ಲಾಸು ಆಗ್ಬಿಡ್ತದೆ. ಬಿಸ್ನೆಸ್ ಮಾಡಿದವರು ಲಾಸ್ ಆಗ್ಬಿಡ್ತಾರೆ, ಅರ್ಥ ಮಾಡ್ಕೊಳ್ರಿ.
ಸರಿ ಗುರು,
ಮತ್ತೆ ಯಜಮಾನ ಸ್ವಲ್ಪ ಕಾಯಿಲೆಯಿಂದ ನರಳಬಹುದು, ಕಾಯಿಲೆಗೆ ಖರ್ಚು ಬರ್ತದೆ.
ಅರ್ಥ ಆಯ್ತಲ್ಲ? ಇಂಥದ್ದೆಲ್ಲ ನಡೆಯೋದು ಕೂಡ ಆ ಅಗ್ನಿಮೂ ಈಗ ಅಗ್ನಿಮೂಲೆಯಲ್ಲಿ ಇರುವಂತ ಕಿಚನ್ ಏನೈತೆ, ಈ ಅದ್ರಲ್ಲಿರುವಂತ ನೈಋತ್ಯ ಅಲ್ಲಿ ಸಿಂಕ್ ನಾವು ಇಡಬಾರ್ದು, ತುಂಬಾ ತೊಂದರೆ ಅದು.
ಅದ್ರಲ್ಲೇ ಸರಿ.
ಇದು ಕಿಚನ್ ವ್ಯವಸ್ಥೆ. ನಾವ್ ಯಾವುದೇ ಕಾರಣಕ್ಕೂ ಆ ನೈಋತ್ಯದಲ್ಲಿ ಯಾವುದೇ ಕಾರಣಕ್ಕೂ ಬರಬಾರ್ದು. ಈಗ ನೋಡಿ, ಈಗ ನಮ್ಗೆ ಇಲ್ಲಿ ಒಂದು ಸಿಂಕ್ ಇದೆ, ಇದಕ್ಕೆ ಸಿಂಕ್ ಹತ್ರ ನಾವು ಒಂದು ಈ ವಿಂಡೋ ಇಟ್ಟಿದೀವಿ.
ವಿಂಡೋ ಇದೆ.
ಇಲ್ಲಿ ಗಾಳಿ ಬಂದು ಹೋಗ್ತಾ ಇರ್ತದೆ. ಗಾಳಿ ಆಡ್ತಾ ಇದ್ರೆ ನೋಡಿ, ಒಂದು ಸೊಳ್ಳೆ ಮೆಸ್ಸು ಕೂಡ ಹಾಕಿದ್ದೀನಿ.
ಹೌದು ಗುರು.
ಈಗ ಏನಾಗ್ತದೆ, ಈ ಸ್ಮೆಲ್ ಎಲ್ಲ ಆಚೆ ಹೋಗುತ್ತೆ. ಗಾಳಿ ಬರ್ತಾ ಇರ್ತಲ್ಲ, ಬರ್ತಾ ಇರ್ತದಲ್ಲ, ಇಲ್ಲಿ ಬರುತ್ತೆ ಗಾಳಿ, ಇಲ್ಲಿ ಹೋಗುತ್ತೆ. ಸಿ, ಇಲ್ಲಿ ಹೋಗುತ್ತೆ ಗಾಳಿ. ಇಲ್ಲೂ ಕೂಡ ಸೊಳ್ಳೆ ಮೆಸ್ ಇದೆ, ಯಾವ್ದೇ ಕಾರಣಕ್ಕೂ ಸೊಳ್ಳೆ ತೊಂದರೆ ಬರಲ್ಲ. ಇಲ್ಲಿ ಓಪನ್ ಮಾಡ್ಬಿಟ್ಟು ಟ್ವೆಂಟಿ ಫೋರ್ ಅವರ್ ಇದನ್ನೇನ್ ಮಾಡ್ತೀನಿ ನಾನು, ಇದನ್ನ ಗಾಳಿ ಓಡಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಎರಡು ಕಡೆನೂ ಓಕೆ ಈ ಒಂದು ಒಂದು ವಿಂಡೋಗಳನ್ನ ಇಟ್ಟಿದ್ದೇನೆ. ಈ ವಿಂಡೋಗಳು ಇಲ್ಲ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಹೀಟ್ ಎನರ್ಜಿ ಜಾಸ್ತಿ ಕ್ರಿಯೇಟ್ ಆಗುತ್ತೆ. ಎನರ್ಜಿ ಹೌದೌದು ಜಾಸ್ತಿ ಕ್ರಿಯೇಟ್ ಆದಾಗ ಏನಾಗ್ತದೆ, ಇಲ್ಲಿ ಯಜಮಾನಿಗೆ ಕೋಪ ಬರ್ಬೋದು ಜಾಸ್ತಿ, ಮತ್ತೆ ಕೋಪ ಜೊತೆ ಕಾಯಿಲೆನೂ ಬರ್ಬೋದು, ಹೀಟ್ ಎನರ್ಜಿ ಪಿತ್ತ ಜಾಸ್ತಿ ಆಗುತ್ತೆ.
ಅಡಿಗೆ ಮನೆಯಲ್ಲಿ ಹೌದು. ಹೌದು.
ಓಕೆ, ಇವೆಲ್ಲ ತೊಂದರೆಗಳಾಗುತ್ತೆ. ಎನ್ ಯಜಮಾನಿಗೆ ಕಾಯಿಲೆಗಳು ತೊಂದರೆ ಬರುತ್ತೆ. ಮತ್ತೆ ನಾವು ಈ ಚಿಮಣಿದು ಕೂಡ ನಾವೇನ್ ಮಾಡಿದ್ವಿ ಗೊತ್ತಾ, ದಕ್ಷಿಣ ಆಗ್ನೇಯದಲ್ಲಿ ಕಳಿಸಿದೀವಿ. ಎಲ್ಲರೂ ಏನಾದ್ರು ಪೂರ್ವ ಈಶಾನ್ಯ ಕಳಿಸಿದ್ದಾರೆ, ನಾವಂಗ್ ಕಳಿಸಿಲ್ಲ ದಕ್ಷಿಣ ಆಗ್ನೇಯ.
ಹಾ,
ಯಾಕೆ ಹೇಳಿ, ಈ ಪೂರ್ವದಿಂದ ಬರೋದು ಗಾಳಿ
ಮತ್ತೆ ಇದ್ರೊಳಗೆ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ.
ಆ ರಿಟರ್ನ್ ಬಂದ್ಬಿಡ್ತಿದ್ದು.
ಹೌದು
ಅದಕ್ಕೆ ನಾವೇನು ದಕ್ಷಿಣ ಆಗ್ನೇಯದಲ್ಲಿ ಕೋರ್ ಕಟಿಂಗ್ ಮಾಡಿ ಪೈಪ್ ಹಾಕಿದ್ದೀವಿ.
ಹೌದು
ಕ್ಲಿಯರ್? ಪೈಂಟ್ ನೋಡಿ, ಯಾವ್ದಾದ್ರು ಬೇರೆ ಬೇರೆ ವ್ಯತ್ಯಾಸಗಳಿದಾವೆ. ಆ ಈ ಏನದು ಅಗ್ನಿಮೂಲೆಯಲ್ಲಿ ಇರೋದಂಥದ್ದು ರೆಡ್ ಕಲರ್ ಹೊಡೀರಿ, ಕೆಂಪು ಕಲರ್ ಮಾಡ್ರಿ ಅಂತ ಹೇಳ್ತಾರೆ.
ಹೌದು ಗುರು.
ಏನಾರ ಜಾತಕದಲ್ಲಿ ಏನಾದ್ರು ಕುಜ ಕುಜ ಏನಾದ್ರು ಕೆಟ್ಟಿದ್ರೆ ಏನ್ ಮಾಡ್ತೀರಾ ರೀ?
ರೆಡ್ ಕಲರ್, ಕೆಂಪು ಬಣ್ಣ.
ಹೌದು, ಕುಜ ಕೆಟ್ಟಿದ್ರೆ ಏನ್ ಮಾಡ್ತೀರಾ? ಅವ್ರ ಜಾತಕದಲ್ಲಿ ಕುಜ ಕೆಟ್ಟಿದ್ರೆ ಇಲ್ಲಿ ಅಡ್ಗೆ ಮಾಡಕ್ ಬರ್ತಾರಲ್ಲ, ಕುಜ ಕೆಟ್ಟಿದ್ರೆ ಏನ್ ಮಾಡ್ತೀರಾ?
ಪೂಜೆಗೆ ಶಾಂತಿ ಮಾಡ್ಬೇಕಾಗತ್ತೆ.
ಮಾಡ್ಬೇಕಾಗುತ್ತೆ. ಇದು ಕೆಂಪುದಾಗ್ಬಿಟ್ರೆ ಇನ್ನು ಜಾಸ್ತಿ ಬೆಂಕಿಗೆ ತುಪ್ಪ ಸುರಿದಂಗಿರುತ್ತೆ, ಹೌದಲ್ವಾ?
ಹೌದು ಹೌದು.
ಅದಕ್ಕೆ ವೈಟ್ ಮೈಂಡ್ ಬ್ರೈಟ್, ಬ್ರೈಟ್ ಆಗಿರ್ಬೇಕು ಮೈಂಡ್, ವೈಟ್ ಕಲರ್ ಯೂಸ್ ಮಾಡಿ.
ಹೆಚ್ಚು ವೈಟ್ ಯೂಸ್.
ಎಸ್, ಅದೇ ಈ ಕಿಚನ್ ವಿಚಾರ. ಈ ಕಿಚನ್ ವಿಚಾರದಲ್ಲಿ ಬೇರೆ ಏನಾರ ನಿಮ್ಗೆ ದಯವಿಟ್ಟು ಪ್ರಶ್ನೆ ಇದ್ರೆ ಕೇಳಿ. ಸಿ ನೋಡಿ, ಇಲ್ಲಿ ಒಂದಿದೆ, ಏನು ಇದು ಏನ್ ಗೊತ್ತಾ, ಫ್ರಿಡ್ಜ್ಗೋಸ್ಕರ ಮೆಜರ್ಮೆಂಟ್ಸೇ ಅದು ಆಲ್ರೆಡಿ ಫ್ರಿಡ್ಜ್ ಬಂದಿದೆ ಇದೆ.
ಅದೇ ಫ್ರಿಡ್ಜ್. ಸರಿ ಗುರು.
ಆ ಮೆಜರ್ಮೆಂಟ್ ತಗೊಂಡೆ ಆ ಕಡೆ ಈ ಕಡೆ ಟೂ ಟೂ ಇಂಚ್ ಗ್ಯಾಪ್ ಕೊಟ್ಟು ಮೆಜರ್ಮೆಂಟ್ ಇದನ್ನ ಮಾಡ್ಕೊಂಡಿರೋದು. ಈ ಒಂದೊಂದೂನು ಇಲ್ಲಿ ನಾನು ಹೇಳ್ತಿದ್ದಲ್ಲ, ಒಂದೊಂದು ರಿಸ್ಕ್ ತಗೊಂಡಿದ್ದೀವಿ, ಒಂದೊಂದು ಇಂಚು ರಿಸ್ಕ್ ತಗೊಂಡಿದ್ದೀನಿ. ತುಂಬಾ ತಲೆ ಕೆಡ್ಸ್ ಒಂದೂವರೆ ವರ್ಷದಿಂದ ಓ ತುಂಬಾ ತಲೆ ಕೆಡ್ಸ್ಕೊಂಡಿದ್ದೀವಿ.
ಹೌದು ಗುರು. ಅಷ್ಟೇ. ಅದಕ್ಕೆ ಗುರುಗಳೇ ತುಂಬಾ ಚೆನ್ನಾಗಿ ನೀಟಾಗಿ ಬಂದಿದೆ.
ಕಾಮಾಗಿದೆ, ಹೆವಿ ಹೆವಿ ಡೆಕೋರೇಟ್ ಇಲ್ಲ, ಡೆಕೋರೇಟ್ ಮಾಡಕ್ ನಾನ್ ಬಿಡ್ಲಿಲ್ಲ.
ಎಲ್ಲಿ ನಾವು ಹೌದು
ಆ ಪೇಂಟ್ ಬೇಕು, ಈ ಪೇಂಟ್ ಬರ್ಬೇಕು ಹೇಳ್ತಾರ. ಈ ಈ ಒಂದೊಂದು ಕಲರ್ಗೆ ಒಂದೊಂದು ದಿಕ್ಕಿಗೆ ಹಾಕಿ ಅಂತ. ಬೇಕಂದ್ರೆ ಲೈಟ್ ಅಲ್ಲಿ ಹೊರಗಡೆ ಹಾಕ್ರಿ, ಫೋಕಸ್ ಲೈಟ್ಗಳು ಹೊರಗಡೆ, ಔಟ್ ಸೈಡ್ ಇರ್ಲಿ, ಮನೆ ಒಳಗಡೆ ಬೇಡ, ಶಾಂತವಾಗಿರ್ಬೇಕು ಮನೆ, ಹೌದಲ್ವಾ?
ಹಾ ಸರಿ
ಸೊ ಇದೆ. ಸೊ ಏನಾದ್ರು ಇನ್ನ ಪ್ರಶ್ನೆ ಏನಾದ್ರು ಕಿಚನ್ ನಲ್ಲಿ ಏನಾರ ಪ್ರಶ್ನೆ ಯಾವ್ದಾದ್ರು ಏನೇನು ಇದೆ ಅಂತ ಏನಾದ್ರು ನೀರು ಹೋಗೋದು?
ಗುರುಗಳೇ.
ಹಾ ಹಾ
ಕ್ವಶನ್ ಏನಂದ್ರೆ, ಈ ಕಿಚನ್ ಅಲ್ಲಿ ಫುಲ್ ಹಿಂಗ್ ಸುತ್ತ ಶೇಪ್ ಇರ್ಬೋದಾ? ನಮ್ಗೇನ್ ತೊಂದ್ರೆ ಇಲ್ಲ.
ಹಾ, ಒಳ್ಳೆ ಓ ಒಳ್ಳೆ ಪ್ರಶ್ನೆ ಆಗ್ಬಿಟ್ರಿ. ಓ, ನಾನು ನನ್ನ ಮೈಂಡ್ಗೆ ಬಂದಿಲ್ಲ, thank you. ಅದನ್ನು ವೀಕ್ಷಕರಿಗೆ ಅವ್ರು ಇಲ್ಲಾಂದ್ರೆ ಕಾಮೆಂಟ್ಸ್ ಆಗ್ಬಿಡ್ತಿದ್ರು ಕರೆಕ್ಟ್ ಆಗಿ, ಇವಾಗ ಹೇಳ್ಬಿಟ್ರಿ ಕಾಮೆಂಟ್ಸ್. ಸಿ, ಇಂಥ ಪ್ರಶ್ನೆಗಳು ಹಾಕಿದ್ರೆ ನಾನು ಉತ್ತರ ಕೊಡ್ತೀನಿ. ಇದು ವಿಶಾಲವಾಗಿದೆ, ತುಂಬಾ ವಿಶಾಲವಾಗಿದೆ.
ಹೌದು ಗುರು.
ಈ ರೀತಿ ಮಾಡ್ಕೊಳ್ಳಿ, ತಪ್ಪೇ ಇಲ್ಲ. ಚಿಕ್ಕದಾಗಿದ್ರೆ ಇದೆಲ್ಲ ಕೊಡ್ತಾ ಇದ್ನಾ?
ಇಲ್ಲ,
ಇದು ಕೊಡ್ತಾ ಇದ್ನಾ? ಕೊಡ್ತಾನೆ ಇರ್ಲಿಲ್ಲ, ಅದು ಕೊಡ್ತಾ ಇರ್ಲಿಲ್ಲ. ಅಂದ್ರೆ ಹೌದು, ಇವೆಲ್ಲ ಕೊಡ್ತಾನೆ ಇರ್ಲಿಲ್ಲ.
ಓವನ್ ಎಲ್ಲ ಇರುತ್ತೆ.
ಡೈರೆಕ್ಟ್ ಒಂದೇ ಸ್ಲಾಬ್ ಆಗ್ಬಿಡ್ತಿದ್ದೆ. ಈ ತರ ಒಂದೇ ಸ್ಲಾಬ್, ಈ ತರ ಒಂದೇ ಸ್ಲಾಬ್ ಆಗ್ಬಿಡ್ತಾ ಇದೆ. ಇಲ್ಲೇ ಸಿಂಕು, ಇಲ್ಲೇ ಅಡಿಗೆ ಮಾಡೋದು, ಒಂದೇ ಸ್ಲಾಬ್ ಆಗ್ಬಿಡ್ತಾ ಇದ್ವಿ ನಾವು.
ಹೌದು.
ಈ ಸ್ಲಾಬ್ ಕೊಡ್ತಾ ಇರ್ಲಿಲ್ಲ, ಇದು ಕೊಡ್ತಾ ಇರ್ಲಿಲ್ಲ. ಅಡಿಗೆ ಕೋಣೆ ಚಿಕ್ಕದಿದ್ರೆ ಇಷ್ಟೇ ಆಗಲ ಇದೆ ಅಂತ ಇಟ್ಕೊಳ್ರಿ.
ಹೌದು ಗುರು,
ಇಲ್ಲೇ ಸಿಂಕು, ಇಲ್ಲೇ ಸ್ಟವ್. ಅವಾಗ ಇಬ್ರು ಕಮ್ಯುನಿಕೇಶನ್ ಹೆಂಗಿರ್ತದೆ?
ಚೆನ್ನಾಗಿರುತ್ತೆ
ಹಾವು ಮುಂಡ್ಸಿ ತರ ಕಿತ್ತಾಡ್ಬಿಡ್ತಾರೆ. ನಾವೇನ್ ಮಾಡ್ತೀವಿ ಅಂತ ಸಮಯದಲ್ಲಿ ಅಡ್ಜಸ್ಟ್ಮೆಂಟ್ಗೋಸ್ಕರ ಈ ಈ ಒಂದು ಏನಿದೆ ಸೌತಲ್ಲಿ ಇದನ್ನ ನಾನು ಕೊಡೋದೇ ಇಲ್ಲ. ಅವಾಗ ಏನಾಗ್ತಂದ್ರೆ ಈ ಕಾರ್ನರು ಆ ಕಾರ್ನರ್ ಅಲ್ಲಿ ಕಾರ್ನರ್ಗೆ ಹೋಗ್ಬಿಡ್ತಾರೆ ಅಡಿಗೆ ಮಾಡೋಕೆ, ಫುಲ್ ಕಾರ್ನರ್ಗೆ ಹೋಗ್ತಾರೆ.
ಫುಲ್ಲು.
ಯಾಕೆ ಹೇಳಿ? ಯಾಕೆ ಹೇಳಿ? ಇದಿರಲ್ಲ ಸ್ಲ್ಯಾಬು.
ಸ್ಲಾಬ್ ಇರಲ್ಲ. ಹೌದು ಗುರು, ಅಲ್ಲಿ ಜಾಗ ಜಾಸ್ತಿ ಇರುತ್ತಲ್ಲ.
ಹಾ, ಅದಕ್ಕೆ ಇದು ಏನ್ ಗೊತ್ತಾ, ಅಡಿಗೆ ಕೋಣೆ ದೊಡ್ಡದಿದೆ, ದೊಡ್ಡದಿರೋದ್ರಿಂದ ಸ್ವಲ್ಪ ನೋಡಕ್ಕೆ ಓವರ್ ಆಗಿ ದೊಡ್ಡದು ಅಷ್ಟೊಂದು ಚೆನ್ನಾಗಿರಲ್ಲ.
ಹೌದು ಗುರು, ದೊಡ್ಡ.
ಯಾವ್ದು ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು.
ಹೌದು
ಅದಕ್ಕೆ ನಾವೇನ್ ಮಾಡಿದ್ರೆ ಇದನ್ನು ಕವರ್ ಮಾಡಿ ಇದನ್ನು ಕವರ್ ಮಾಡೋಣ ಅಂತ ಹೇಳ್ಬಿಟ್ಟು ಸಿ ವಿಶಾಲವಾಗಿದೆ. ಇವಾಗಲೂ ಸ್ವಲ್ಪ ಪರವಾಗಿಲ್ಲ, ಏನು ತೊಂದರೆ ಏನಿಲ್ಲ. ಇನ್ನು ಏನಾದ್ರೂ ನಿಮ್ಗೆ ಪ್ರಶ್ನೆ ಇದ್ರೆ ದಯವಿಟ್ಟು ಕೇಳಿ.
ಗುರುಗಳು. ಇನ್ನೊಂದು ನೀವ್ ಹೇಳಿರಿ ಎಲ್ಲವಕ್ಕೂ ಒಂದೇ ಮೀಡಿಯಂ ಅಂತ ಇದ್ ಕೊಟ್ಟಿದ್ವಿ. ಇದಕ್ಕೆ ಏನೋ ಆಯಾ ಏನಾರ ಇದೆಯಾ? ಇಷ್ಟ ಡೈಮೆನ್ಷನ್ ಇದೆಯಾ?
ಇವರು ಇದಕ್ಕೆಲ್ಲ ಇಲ್ಲ ಇಲ್ಲ ಕಿಚನ್ ಹತ್ರ ಹೌದು.
ನಾವು ಪ್ಲಾನ್ ಮಾಡ್ಕೊಳೋದು ಜಾಗ ತಕ್ಕಂತೆ ಪ್ಲಾನ್ ಮಾಡ್ಕೊ.
ಇವಾಗ ಅದನ್ನ ನಾನು ಯೂಟ್ಯೂಬ್ ಅಲ್ಲಿ ಆಲ್ರೆಡಿ ಕೊಟ್ಟಿದ್ದೀನಿ.
ಸರಿ ಗುರು.
ಏನಂತಂದ್ರೆ ಇವಾಗ ನಿಮ್ಮ ಬಾಡಿಯಲ್ಲಿ ದೊಡ್ಡ ಅಂಗ ಯಾವುದು? ಪಾರ್ಟ್ ಹೊಟ್ಟೆ, ಹೌದಲ್ವಾ?
ಹೌದು ಗುರು. ಹ್ಮ್,
ನೋಡಿ, ಇವಾಗ ನಿಮ್ಗೆ ಈ ಹೊಟ್ಟೆ ಅತಿ ಅದೇ ಹಾಲು.
ಸರಿ ಗುರು.
ಈಗ ಗೊತ್ತಾಯ್ತಲ್ಲ. ನಮ್ಮ ಸೊಂಟದ ಭಾಗ ಯಾವುದು? ನೈಋತ್ಯ.
ಹೌದು
ನಿಮ್ಮ ಹೊಟ್ಟೆಗಿಂತಲೂ ಸ್ವಲ್ಪ ನೆಕ್ಸ್ಟ್ ಬರೋದು ಯಾವುದು? ಸೊಂಟ ಭಾಗ ತಾನೆ.
ಹೌದು,
ಅದಕ್ಕಿಂತಲೂ ಅದಕ್ಕೆ ಸ್ವಲ್ಪ ಚಿಕ್ಕದಿರೋದು ಯಾವುದು?
Master bedroom.
ಈಗ ಗೊತ್ತಾಯ್ತಲ್ಲ, ಕಾರಣ ಇದೇನೆ, ಆಯ್ತಾಯ್ತಲ್ಲ.
ಗೊತ್ತಾಯ್ತು ಗುರು. ಸರಿ, ನಮ್
ಆದ್ರೆ ನೀವು ಎಷ್ಟೇ ದೊಡ್ಡದಾಗಿ ದಪ್ಪಗಿರ್ಲಿನೋ ಬಾಯಿ ಎಷ್ಟಿದೆ ಅದೇ ಇದು ಕಿಚನ್.
ಚಿಕ್ಕದಾಗಿದೆ.
ಜಾಸ್ತಿ ಇರಬಾರ್ದು, ಬಾಯಿ ಇರಬಾರ್ದು. ಬಕ್ ಬಾಯಿ ಅಂತಾರೆ ಜನಗಳು, ಏನ್ ಬಾಯಪ್ಪ ಯಮ್ಮನಿಗೆ ಅಂತಾರೆ.
ಹೌದು ಗುರು.
ವೀಕ್ಷಕರೇ, ಈಗ ನೋಡಿದ್ರಲ್ಲ ಕಿಚನ್ ಯಾವ ರೀತಿ ಇರಬೇಕು, ಯಾವ್ಯಾವೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಈ ಒಂದು ವ್ಯವಸ್ಥೆ ನಿಮ್ಮ ಮನೆಯಲ್ಲಿ ಏನಾದ್ರು ಅನುಕೂಲ ಆದ್ರೆ ದಯವಿಟ್ಟು ಮಾಡ್ಕೊಳ್ಳಿ, ಅನುಕೂಲ ಆದ್ರೆ ಮಾಡ್ಕೊಳ್ಳಿ. ಆಗಿಲ್ಲ ನಮ್ದಿರೋ ಚಿಕ್ಕದು ಮನೆ, ನಿಮ್ಗೆ ಎಷ್ಟು ಬೇಕು ಮ್ಯಾಕ್ಸಿಮಮ್ ಇದೆ ಅಷ್ಟು ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಶೇರ್ ಮಾಡ್ತೀರಂತ ನಂಬ್ಕೊಂಡಿದ್ದೀನಿ. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.